ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಅಂದಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಅಂದಹಾಗೆ ಇವತ್ತು ಒಬ್ಬ ವಿಶೇಷವಾದ ರೈತನ ನಾನು ನಿಮ್ಮನ್ನು ಪರಿಚಯ ಮಾಡಿಸ್ಲಿಕ್ಕೆ ನಾನು ಇವತ್ತು ಬಂದಿದ್ದೀನಿ. ಅವರು ಹಸುಗಳನ್ನು ಮತ್ತು ಅಡಿಕೆ ಈ ಥರ ಬೆಳೆಗಳಲ್ಲಿ ತನ್ನ ಉದ್ಯೋಗವನ್ನು ಕಂಡುಕೊಂಡು ಯಶಸ್ಸನ್ನು ಸಾಧಿಸ್ತಾ ಇದ್ದಾರೆ. ಅಂತಹ ವ್ಯಕ್ತಿಯ ಒಬ್ಬ ಪರಿಚಯ ನಿಮಗೆ ನಾನು ಮಾಡಿಕೊಡ್ಬೇಕು ಅಂತ ಇದ್ದೀನಿ. ಬನ್ನಿ, ನೇರವಾಗಿ ನಾವು ಆ ರೈತನ ಹತ್ರನೇ ಹೋಗೋಣ. ಸ್ನೇಹಿತರೆ, ಅಂದಹಾಗೆ ನಾನು ವಸೀಮ್ ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ ಅಂತ ಹೇಳಿದೆ. ವಸೀಮ್ ಅವರು ಕೂಡ ಅವರ ಫಾರ್ಮ್ ಹೌಸ್, ಡೈರಿ ಹೌಸ್ ಹತ್ರನೇ ಇದ್ದರು. ಹಾಗಾಗಿ ನೇರವಾಗಿ ಅವರು ಭೇಟಿ ಮಾಡಿದ್ದೀವಿ. ವಸೀಮ್, ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ಆರಾಮಿದ್ದೀನಿ ಸರ್. ನೀವು ಆರಾಮಿದ್ದೀರಾ?
ಆರಾಮಿದ್ದೀರಾ?
ಹ್ಞೂ ಸರ್.
ಅಂದಾಗೆ ವಸೀಮ್, ನಾನು ಹರ್ಷದ್ ಅಂತ ಹೇಳಿ Aru Arfa pet ವ್ಲಾಗಿಂದ ನಿಮ್ಮ ಬಗ್ಗೆ ಕೇಳಿದ್ದೆ ನಾನು.
ಹಾಂ,
ನಮ್ಮ ದಾವಣಗೆರೆ ಜಿಲ್ಲೆ ಮತ್ತು ಚನ್ನಗಿರಿ ತಾಲೂಕು ಮಧ್ಯೆ ಹೋಗುವಂಥ ದಾರಿಯಲ್ಲಿ ವಸೀಮ್ ಅಂತ ಇದ್ದಾರೆ, ಅವರ ಒಂದು ಡೈರಿ ಫಾರ್ಮ್ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿ ತುಂಬ ಜನ ಹೇಳೋರು. ಹಾಗಾಗಿ ನನ್ನ ಅದೃಷ್ಟ ಇವತ್ತು ನೀವು ಸಿಕ್ಕಿದ್ದೀರಿ, ನಾನು ಹಾಗೆ ನಿಮ್ಮನ್ನು ಭೇಟಿ ಮಾಡಿದೆ. ವಸೀಮ್, ಈ ನಿಮ್ಮ ಒಂದು ಪರಿಚಯ ಮಾಡಿಕೊಂಡು ನಾವು ಹೋಗೋಣ. ವಸೀಮ್, ನಿಮ್ಮ ಹೆಸರು, ಯಾವ ಊರು, ಸ್ವಲ್ಪ ಹೇಳಲಿಕ್ಕೆ ಆಗ್ತದೆ?
ಓಕೆ ಸರ್. ನನ್ನ ಹೆಸರು ಮೊಹಮ್ಮದ್ ವಸೀಮ್ ಅಂತ.
ಹಾಂ
ನಾವು ಇರೋದು ದಾವಣಗೆರೆ ಪ್ರಾಪರು. ನಮ್ಮ ಅಪ್ಪಾಜಿ ಹೆಸರು ಅಬ್ದುಲ್ ಖಾದರ್.
ಹಾಂ
ನಮ್ದು ಇಲ್ಲಿ ಪೂರ್ತಿ ಆಸ್ತಿ ಇಲ್ಲೇ ಮಾಡಿವಾದ ಕೆರೆಬಿಲ್ಚಿ ಹತ್ರನೇ.
ಹಾಂ ಹಾಂ
ಅದಕ್ಕೋಸ್ಕರ ನಾವು ಇಲ್ಲಿ ಫಾರಮ್ ಮಾಡೋಣ ಅಂತ ನನ್ನ ಒಂದು ಆಸೆ ಇತ್ತು, ಅದಕ್ಕೋಸ್ಕರ ಮಾಡಿದ್ದೀನಿ ನಾನು.
ಹಾಂ ವೆರಿ ಗುಡ್. ಅಲ್ಲ, ತುಂಬ ಚೆನ್ನಾಗಿದೆ.
ಹಾಂ,
ಈ ಆಸಕ್ತಿ, ಹಸುಗಳು ಸಾಕಬೇಕು ಅನ್ನೋಂಥ ಆಸಕ್ತಿ ನಿಮಗೆ ಹೆಂಗೆ, ಇದು ಹೆಂಗೆ ಬಂತು?
ಏನಿಲ್ಲ, ಫಸ್ಟಿಂದಾನು ಹುಡ್ದಾಗಿಂದಾನು ಒಂದು ನಮೂನಿ ಪ್ರಾಣಿ ಇದ್ದಾಗೆ ನನಗೆ ಚೆನ್ನಾಗೆ, ಅದಕ್ಕೋಸ್ಕರ ನಾನು ಸಾಕೋಣ ಅಂತ ಸಾಕಾಗತ್ತೀನಿ.
ಹಾಂ ಹಾಂ ಓಕೆ, ಪ್ರಾಣಿ ಪಕ್ಷಿಗಳ ಮೇಲೆ ಆಸಕ್ತಿ ಇದ್ದವರಿಗೆ ಈ ಥರ ಮಾಡಲಿಕ್ಕೆ ಸಾಧ್ಯ. ಆರಂಭದಲ್ಲಿ ಎಷ್ಟು ಹಸುಗಳಿಂದ ನೀವು ಸಾಕಿದ್ರಿ?
ನಾನು ಸ್ಟಾರ್ಟಿಂಗ್ ಒಂದು 2-3 ಮಾಡಿದ್ದೆ.
ಹಾಂ, 2-3ರಿಂದ ಮಾಡಿ.
ಅದು ನೋಡೋಣ ಅಂತ ಸ್ವಲ್ಪ ಲೇಬರ್ ಇಟ್ಟು ಏನಾರ ಒಂದು ದುಡಿಮೆ, ಅದ್ರಾಗೆ ಏನಾರ ದುಡಿಮೆ ಆಗುತ್ತೆ ಅಂತ ನೋಡಿ ವಿಚಾರ ಮಾಡಿದೆ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಒಂದು 15 ಆಕಳ ಸಾಕೀನಿ.
very good, very good, very good.
First ಪೂರ್ತಿ HF ಹಾಕಿದ್ದೆ. HF ಬಗ್ಗೆ ನನಗೆ ಸ್ವಲ್ಪ ಅಷ್ಟು ತಿಳುವಳಿಕೆ ಇದ್ದಿದ್ದಿಲ್ಲ.
ಹಾಂ ಹಾಂ ಹಾಂ
ಅದು ಸಹ ಎಲ್ಲ ಕ್ರಾಸಿಂಗು ಎಲ್ಲ ಮಿಕ್ಸ್ ಇಟ್ಬಿಟ್ಟಿನಿ ಎಲ್ಲ.
ಹಾಂ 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 ಓಕೆ Okay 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 okay. ಮೊದಲನೇದಾಗಿ ಇದು ಮುರ್ರಾ ಅಲ್ವಾ? ಮುರ್ರಾ.
ಹಾಂ, 3-6.
ಓಕೆ ಓಕೆ. ಇದು ಎಷ್ಟು ಲೀಟರ್ ಹಾಲು ಕೊಡುತ್ತೆ
ಇದು 5 ಲೀಟ್ರ್ ಕೊಡುತ್ತೆ. ಗೀರು, ಹಾಂ ಗೀರು ಇದು 7 ಕೊಡುತ್ತೆ.
ಸರ್? ಗೀರ್ ಅಲ್ವಾ ಸರ್ ಇದು? 7 ಲೀಟರ್ ಕೊಡುತ್ತೆ.
ಹಾಂ, ಇದು 6 ಲೀಟ್ರ್ ಕೊಡುತ್ತೆ. ಇದನ್ನು ಜವಾರಿ ಟೈಪ್ ಸ್ವಲ್ಪ ಮಿಕ್ಸ್ ಇದೆ. ಹಾಂ, ಇದು ಜರ್ಸಿ, ಇದು ಪ್ಯೂರು.
ಹಾಂ, ಪ್ಯೂರ್ ಜರ್ಸಿ ಇದೆ.
ಹಾಂ ಹಾಂ, ಇದು 8 ಲೀಟ್ರ್ ಲೆಕ್ಕ ಬರುತ್ತೆ.
ಹಾಂ, ಗೊತ್ತಾಗ್ತದೆ. ಎಷ್ಟು?
8 8.
8 ಅಂದರೆ 16-20 ಲೀಟರ್ ಹತ್ರ ಇದೆ ಡೈಲಿ.
ಹಾಂ ಹಾಂ, ಡೈಲಿ ಇದೆ. ಇದು ಜವಾರಿ, ಸ್ವಲ್ಪ ಆಂಧ್ರ ಸೈಡಿಂದ ಕ್ರಾಸ್ ಇದೆ.
ಆಂಧ್ರ ಮೂಲ ಗೊತ್ತು. ಹಾಂ, ನೋಡಿದ್ರೆ ಗೊತ್ತಾಗ್ತದೆ.
ಹಾಂ, ಸ್ವಲ್ಪ ಇದೆ, ಆ ನಮೂನೆ ಇದೆ. ಇದೊಂದು 5 ಲೀಟ್ರ್ ಕೊಡುತ್ತೆ. ಇದೊಂದು 6. ಇದು ಸೈವಾಲ್.
ಸೈವಲ್ ಅಲ್ವಾ ಇದು?
ಹಾಂ, ಇದೂ ಜರ್ಸಿ.
ಜರ್ಸಿ ಕ್ರಾಸ್ ಇದೆ.
ಹಾಂ, ಕ್ರಾಸು.
ಕ್ರಾಸ್ ಇದೆ.
ಇದೇ ಫಸ್ಟ್ ನಾವು ತಗೊಂಬಂದಿದ್ದು.
ಮೊದಲು ತಂದಂಥದ್ದು ಇದೆ ಅಲ್ವಾ?
ಇದೇ ಒಂದು.
ಓಕೆ, ಎಷ್ಟು ಲೀಟ್ರ್ ಕೊಡ್ತಾ ಇತ್ತು ಹಾಲಿದು?
ಇದು ಫಸ್ಟ್ ಸ್ಟಾರ್ಟಿಂಗ್ ಒಂದು 6 ಲೀಟ್ರ್ ಕೊಡ್ತಿತ್ತು.
ಹಾಂ ಹಾಂ,
ಈಗ ಸ್ವಲ್ಪ ಗಬ್ಬಿದೆ, 2 ತಿಂಗಳ ಗಬ್ಬಿದೆ, ಒಂದು 4 ಲೀಟ್ರ್ ಲೆಕ್ಕಕ್ಕಿದೆ ಈಗ.
2 ತಿಂಗಳು ಗಬ್ಬಿದೆ.
ಇದು ಜವಾರಿ ಇದೆ, ಇದೊಂದು 5 ಲೀಟ್ರ್ ಇದೆ.
ಜವಾರಿ. ಓಕೆ,
ಇದೂ ಜವಾರಿ ಸ್ವಲ್ಪ ಜರ್ಸಿ ಕ್ರಾಸ್ ಇದೆ.
Jersey cross.
ಹಾಂ, ಇದೊಂದು 6 ಲೀಟ್ರ್ ಲೆಕ್ಕ ಇದೆ. ಇದು ಜರ್ಸಿ, ಇದೊಂದು 6 ಲೀಟ್ರ್ ಇದೆ. ಇದು ಜವಾರಿ ಟೈಪ್, ಇದೊಂದು 5 ಲೀಟ್ರ್ ಇದೆ.
HF ಮತ್ತೆ ಜವಾರಿ ಕ್ರಾಸ್ ಆಗಿರುವಂಥದ್ದು ಇದು.
ಜವಾರಿ ಕ್ರಾಸ್ ಆಗಿರೋದು. ಹಾಂ
ಯಾಕಂದ್ರೆ ಒಂದು ಪ್ಯೂರ್ HF ಗುರುತು ಏನಂದ್ರೆ ಸರ್, ತೀರಾ ಕಿವಿ ಎಲ್ಲ ಬ್ಲ್ಯಾಕ್ ಬರುತ್ತೆ, ಹಿಂದೆಗಡೆ ಹಿಂಗಿರುತ್ತೆ.
ಹಾಂ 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 ಹಾಂ
ಆಮೇಲೆ ಇಲ್ಲಿ ಕೋಡ್ ಬರೋದಿಲ್ಲ, ಚಿಕ್ಕ ಕರು ಬರುತ್ತಲ್ಲ ಆ ಥರ ಬರುತ್ತೆ.
ಹಾಂ ಹಾಂ ಕ್ರಾಸ್ ಬೇಡ.
ಹಾಗಾಗಿ ಇದು ಕ್ರಾಸ್ ಬೀಡು HF. ಇದು ಜರ್ಸಿ ಕ್ರಾಸ್ ಆಲ್ಮೋಸ್ಟ್ ಕ್ರಾಸ್ ಇದೆ.
ಎಲ್ಲ ಎಲ್ಲ ನನ್ನ ಹತ್ರ ಇರೋದೇ ಸ್ವಲ್ಪ ಕ್ರಾಸ್ ಟೈಪ್. ಹಾಂ
ಯಾಕಂದ್ರೆ ನೀವು ಹೊಸದಾಗಿ ಕಲಿಯೋ ದೃಷ್ಟಿಯಿಂದ ಬಿಟ್ರೆ ಒಳ್ಳೇದು.
ಹಾಂ, ಒಟ್ಟೆ ಇದೂ ಜರ್ಸಿ ಟೈಪ್, ಇದೂ HF ಇದೆ, ಸ್ವಲ್ಪ ಕ್ರಾಸ್ ಇದೆ.
ಒಂದೇ ಸತಿ HF ಹೋಗ್ಬಿಟ್ರೆ ಲಾಸ್ ಮಾಡ್ಕೊಳ್ಳೋದಂತೂ ನಿಜ ನಾವು.
ಇದೂ ಇದು ಪ್ಯೂರ್ ಎರಡು HF.
ಹಾಂ ಹಾಂ ಹಾಂ, HF ಇದು ಪ್ಯೂರ್ ಇದೆ.
ಹಾಂ, ಇದೂ ಪ್ಯೂರು. ಇದೊಂದು 10 ಲೀಟ್ರ್ ಕೊಡುತ್ತೆ.
ಹಾಂ, 10 20 ಲೀಟ್ರ್ ಲೆಕ್ಕ, 20 ಲೀಟ್ರ್ ಲೆಕ್ಕ ಅಂತ ಹೇಳಿದ್ರೆ 20-25 ಲೀಟ್ರ್ ಮೇಲೆ ಕೊಡ್ತಾ ಇದೆ ಅಂದರೆ ನಿಮಗೆ ಸ್ವಲ್ಪ ಗೀಚುತ್ತೆ ಅಂತ ಅರ್ಥ.
ಇದು 10, ಇದು 10, ಇದು 10 ಕೊಡುತ್ತೆ. ಹಾಂ ಹಾಂ, ಕೊಡುತ್ತೆ ಆರಾಮ್.
ಅದು ಅದಕ್ಕಿಂತ ಕಡಿಮೆ ಕೊಡುತ್ತೆ ಅಂದರೆ ಸ್ವಲ್ಪ ಮೇಂಟೆನೆನ್ಸು, ಫುಡ್ ಮೇಂಟೆನೆನ್ಸಿಗೆ ಹೊರ್ತಾ ಬೀಳುತ್ತೆ ಅಂತ.
ಹಾಂ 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 ಹಾಂ, ನೀವು ಪ್ರಾಣಿ ಅಂದರೆ ಭಾಳ ಇಷ್ಟ ಇವನಿಗೆ.
ನಿಜ, ಅವನು ಒಬ್ಬ ಪ್ರಗತಿಪರ ರೈತ ಆಗ್ತಾನೆ ಅವನು.
ಹಾಂ, ಕೋಸಿ ಮೋಟಾರ್ ಬಿಡಿ.
ಅಮ್ಮ
ಶೇನ್.
ಮಕ್ಕಳು ತುಂಬ ಇದೆ ಸ್ನೇಹಿತರೆ. ಇವು ಕರುಗಳಿದೆ,
ಹಾಂ, ಮರಿಗೋಸ್ಕರ ಮಾಡೀವಿ ಸರ್ ಇದು ಫ್ರೇಮು.
ಮರಿಗಳಿಗೋಸ್ಕರನೇ ಮಾಡಿರೋದ ಇದು?
ಹಾಂ ಹಾಂ, ಯಾಕಂದರೆ ಸ್ವಲ್ಪ ಆಟ ಆಡಲಿ ಅಡ್ಡಾಡಲಿ ಮರಿ, ಅದಕ್ಕೋಸ್ಕರ ಮಾಡೀವಿ.
ಹಾಂ ಹಾಂ
ಸ್ವಲ್ಪ ಕಾಲ್ಗೀಲೆಲ್ಲ ಅಡ್ಡಾಡಿದರೆ ಮರಿ ಚೆನ್ನಾಗಿರುತ್ತೆ ಅಂತ ಯೂಸ್ ಮಾಡೀವಿ.
ಹಾಂ, ಹೌದು. ಇದು ಹುಲ್ಲು ಹಾಕಿದ್ದೀರಲ್ಲ, ಅವ್ರಿಗೆ ಪೆಟ್ಟು ಬೀಳ್ಬಾರ್ದು.
ಹ್ಞೂ, ಎಲ್ಲ ಹುಲ್ಲು ಹಾಕಿವಿ, ಕಾಲ್ಗೀಲು ಪೆಟ್ಟು ಬರ್ದಾರಲ್ಲ.
ಕುರಿಗಳು ಸಾಕಿದ್ದೀರಲ್ಲ?
ಹ್ಞೂ, ಕುರಿ ಸರ್ ಸುಮ್ಮ ಮನೆಗೆ ಸಾಕಂದೀವಿ ಯಾವಾಗಾರ.
ಹಾಂ ಹಾಂ, ಇದಾವ?
ಹ್ಞೂ, ಇದು ಒಂದಿದೆ ಸರ್, ಅದು ಅಷ್ಟು ಲೆಕ್ಕಕ್ಕಿಲ್ಲ.
ಹಾಂ ಹಾಂ,
ಮನೆ ಇದೆ, ನಾವು ಫ್ರೆಂಡ್ಲಿ ಸಾಕಂದೀವಿ, ಜಾಸ್ತಿ ಫೈಟಿಗೆ ಲೆಕ್ಕಕ್ಕೆ ಹಾಕಂದಿಲ್ಲ.
ಚೆನ್ನಾಗಿದೆ. ಮನೆಗೆ ಮಾಡ್ತಿರ್ತೀವಿ, ವ್ಯಾಪಾರಕ್ಕೇನಲ್ಲ.
ಇಲ್ಲ ಇಲ್ಲ,
ಈ ಕಡೆ ತೋರಿಸು, ಮುಖ ತೋರಿಸು. ಅಯ್ಯೋ ಬಿಸಿ ಇದಾವೆ, ಬೇಡ ಬಿಡು. ಆಮೇಲೆ ಎಷ್ಟು ಜನ ಕೆಲ್ಸಕ್ಕಿದ್ದಾರೆ ಇಲ್ಲಿ?
ನಮ್ಮ ಇಬ್ಬರು ಫ್ಯಾಮ್ಲಿ ಇದೆ.
ಇಬ್ರು ಫ್ಯಾಮಿಲಿ ಇದ್ದಾರಾ?
ಹಾಂ, ಇಬ್ಬರು ಫ್ಯಾಮ್ಲಿ ಇದೆ.
यादव।
ಯಾವ್ದು very good. UP से आएगा इधर?
हाँ हाँ।
कितने साल से काम कर रहे हैं इधर?
इधर सर 4 महीने हो गए, कर्नाटक में आके 15 वर्ष हो गए।
हाँ हाँ, 15 वर्ष कर्नाटक में।
हाँ।
हम कन्नड़ा लोग बहुत अच्छे हैं ना। हाँ,
ನನಗೆ 15 ವರ್ಷ ಆಗಿತ್ತು ಸರ್.
ಕನ್ನಡ ಮಾತು ಕಲ್ತ್ಬಿಟ್ಟಾರೆ ಈಗ.
ಕನ್ನಡ ಕಲಿತೀರಾ? Very good. ಮತ್ತೆ ಹೇಳಿದ್ರೆ ಕನ್ನಡದಲ್ಲೇ ಮಾತಾಡ್ತಿದ್ದೆ. Very good, very good. ಕನ್ನಡದಲ್ಲಿ ಮಾತಾಡ್ಬೇಕು. ನಮ್ಮ ಭಾಷೆ ಉರ್ದು ಆಗಲಿ ಅಥವಾ ಇನ್ನೊಂದಾಗಲಿ, ಅದು ನಮ್ಮ ಮಾತೃಭಾಷೆ, ಹೃದಯದ ಭಾಷೆ ಕನ್ನಡ. ಕನ್ನಡ ಮಾತಾಡ್ಬೇಕು ಅಂತ.
ಹೌದಾ?
ಮತ್ತೆ ಸಾಹೇಬ್ರು UP ಇಂದ.
ಇವರು UP ಬಂದಿರೋದು ಇವರು. ಹಾಂ, ಇಲ್ಲ ಬರಲ್ಲ ಅವರಿಗೆ.
ನಿಮ್ಮ ಕನ್ನಡ ಬರುತ್ತಾ?
ಈಗ ಮೊನ್ನೆ ಬಂದಾರೆ, ಇನ್ನೂ ಒಂದು ತಿಂಗಳಾಯ್ತು.
ಓಕೆ ಓಕೆ, ಮೊನ್ನೆ ಬಂದಿದ್ದೀರಿ. ಏನು ಹೆಸರು ನಿಮ್ದು?
ನಾಮ್ ಕ್ಯಾ ಭಯ್ಯ ಆಪ್ಕಾ? ರಾಜ್ಕುಮಾರ್.
Rajkumar. Wow, doctor Rajkumar, very good. ಅವರು
ಅವರು ಸುನೀಲ್ ಭಾಯ್ ಅಂತ, ಅವ್ರು ಆ ಕಡೆ ಇನ್ನೊಂದು ಫಾರಮ್ಮಿಗೆ ಕೆಲಸ ಮಾಡ್ತಾರೆ ಆ ಕಡೆಯಿಂದ.
ಸುನೀಲ್ ಭಾಯ್. ಹೌದಾ? Okay okay, thank you. ಒಳ್ಳೆ ಎಲ್ಲ ಫ್ರೆಂಡ್ಲಿ ಆಗಿದ್ದೀರಿ.
ಹ್ಞೂ, ಎಲ್ಲ
ಓನರು ಆಳು ಥರ ಇಲ್ಲ, ನೋಡಿದಾಗ ಗೊತ್ತಾಗ್ತಾ ಇದೆ ನನಗೆ.
ಎಲ್ಲ ನಮ್ಮನೆ ಫ್ಯಾಮ್ಲಿ ಮೆಂಬರೇ ಇದ್ದಂಗೆ ಎಲ್ಲರೂ
ತುಂಬ ಚೆನ್ನಾಗಿದ್ದೀರಿ, ವೆರಿ ಗುಡ್. ಹಾಗೆ ನಿಮ್ಮ ಕೆಲಸ ಮಾಡಿ, ನಾನು ವಸೀಂ ಸರ್ ಹತ್ರ ಮಾತಾಡ್ತಾ ಇದ್ದೆ.
ಹಾಕೊಂಬಿಟ್ಟಿವಿ.
ಹ್ಞೂ,
ಅಲ್ಲಿಂದಾನೇ ತಗೊಂಬಂದು ಮಿಕ್ಸ್ ಚಾಪ್ ಕಟ್ರ್ ಇದ್ರಾಗ ಹಾಕಿ, ಹ್ಞೂ, ಇದ್ರಾಗ ತಗೊಂಬಂದು ಇಲ್ಲಿ ಇಟ್ಟು ಚಾಪ್ ಕಟ್ರಾಗ ಯೂಸ್ ಮಾಡಿಬಿಡ್ತೀವಿ ನಾವು.
ಚಾಪ್ ಕಟರ್ ಇದೆಯಲ್ಲ? ಓಕೆ ಓಕೆ ಓಕೆ. ಹಾಂ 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 ಹಾಂ.
ಚಾಪ್ ಕಟರ್ ಇದು ಎಷ್ಟು ತಂದಿದ್ರಿ ಇದು?
ಇದು ನಾವೇ ಓನ್ ಯೂಸಿಗೆ, ನಮ್ದೆಲ್ಲ ಫಸ್ಟಿಗೆ ಇತ್ತು ಒಂದು. ಇದು ತಗೊಂಡ್ರೆ 24,000 ಎಷ್ಟೇ ಇದೆ, 20.
ಚಾಪ್ ಕಟ್ಟರ್ ಇರೋದ್ರಿಂದ ಮೇವು ವೇಸ್ಟ್ ಆಗೋದಿಲ್ಲ. ಒಂದು ಅದು ಎಷ್ಟು 1 ಇಂಚು 1.5 ಇಂಚು ಎಷ್ಟು ಇಂಚು ಬೇಕೋ ಅಷ್ಟು ಇಂಚು ನಾವು ಚಾಪ್ ಕಟ್ಟರು ಕಟ್ ಮಾಡಿಕೊಂಡು ನಾವು ಮೇವು ಹಾಕಿದ ರಾಸುಗಳಿಗೆ ಅವು ತಮಗೆ ವೇಸ್ಟ್ ಮಾಡದೆ ಕ್ಲೀನಾಗಿ ತಿನ್ಕೊಳ್ತವೆ. ನಾವು ಸಾರಾ ಸಗಟಾಗಿ ಹುಲ್ಲು ಹಾಕ್ಬಿಟ್ರೆ ತುಂಬ ವೇಸ್ಟ್ ಆಗ್ತದೆ. ಇದು ಚಾಪ್ ಕಟ್ಟರ್ದು ನಮಗೆ ಪ್ಲಸ್ ಪಾಯಿಂಟ್. ದೊಡ್ಡ ದೊಡ್ಡ ಮಟ್ಟದಲ್ಲಿ ನಾವು ಡೈರಿ ಮಾಡಿದ್ದೀವಿ ಅಂದರೆ ಒಂದು ಚಾಪ್ ಕಟ್ಟರ್ ಇಟ್ಟರೆ ಕಡ್ಡಾಯವಾಗಿ ಇಟ್ಟಿರಲೇಬೇಕು ಅನ್ನೋದು ನನ್ನ ಅಭಿಪ್ರಾಯ. ಒಣ ಮೇವನ್ನು ಕೂಡ ಅವರು ಶೇಖರಿಸ್ಕೊಂಡು ಇಟ್ಕೊಂಡಿದ್ದಾರೆ. ಒಂದು ಗೋಡಂಬಿ ಥರ ಮಾಡಿಕೊಂಡು ಅದರಲ್ಲಿ ಹಸಿವು ಮೇವು, ಒಣ ಮೇವು ಈ ರೀತಿ ಬೇರ್ಪಡಿಸಿ ಸಪ್ರೇಟಾಗಿ ಇಟ್ಕೊಂಡಿದ್ದಾರೆ. ಕೆಡದಂತೆ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಕೊಟ್ಟಿಗೆ ಗೊಬ್ಬರ ಯಾರಾದರೂ ಬರ್ತಾರಾ ರೈತರು ತಗೊಂಡೋಗ್ಲಿಕ್ಕೆ?
ಬರ್ತಾರೆ ಸರ್, ಕೇಳಿದರು. ಈಗ ನಮ್ಮ ಹೊಲಾನೇ ಇದೆ ಒಂದು 15 ಎಕರೆ, ನಾವೇ ಫಸ್ಟ್ ಯೂಸು ನಾವೇ ಮಾಡಿ ಆಮೇಲೆ ಬೇರೆಯವರಿಗೆ ಕೊಡೋಣ ಅಂತ.
ಹಾಂ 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 ಓಕೆ, ಯೂಸ್ ಆಗ್ತಾ ಇದೆಯಲ್ಲ, ಯೂಸ್ ಮಾಡ್ಕೋಬೇಕು ಕಾಂಪೋಸ್ಟು.
ಹಾಂ ಸರ್, ಯಾಕಂದರೆ ಪೂರ್ತಿ ಕಸ ಗಿಸ ಏನಿಲ್ಲ ಇದ್ರಾಗ.
ಹಾಂ ಹಾಂ ಹಾಂ, ಎಲ್ಲ ಕಾಂಪೋಸ್ಟ್ ಇದೆ.
ಹಂಗೆ ಹಾಂ.
ಮತ್ತೆ ಹಸುಗಳು ತರೋಂಥ ಪ್ಲಾನ್ ಏನಾದರೂ ಇದೆಯಾ?
ಇನ್ನೂ ಸರ್ ಇನ್ನೊಂದು 4 ತಿಂಗಳ ಬೇಡ ಅಂತ.
ಹಾಂ
ಈಗ ಆ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡೋಕೆ ಸ್ವಲ್ಪ ಕಾಲು ಅಡ್ಡಾಡ್ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಶಿಫ್ಟ್ ಮಾಡಾಕತ್ತೀನಿ.
ಹಾಂ ಹಾಂ ಹಾಂ, ಓಕೆ ಓಕೆ. ಇದು ಎಷ್ಟು ಹಸುಗಳನ್ನು ಕಟ್ಟಲಿಕ್ಕೆ ಮಾಡ್ತಾ ಇದ್ರಿ ಇದು?
ಇದು ಒಂದು 15 ಕುತ್ಕೊಂತೆ ಸರ್. ಅದೇ ನಂದು ಮುಂಚೆ ಏನಾರ ಇದು ಮುಂದ್ಗಡೆ ಪ್ಲ್ಯಾನಿಂಗ್ ಇದ್ದರೆ 3-4 ತಿಂಗಳು ಆದಮೇಲೆ ಇನ್ನೊಂದು 15-30 ಲೆಕ್ಕಕ್ಕೆ ನಾನು ಇದು ಮಾಡಾಕತ್ತೀನಿ ಫಾರ್ಮ್.
ಹಾಂ ಹಾಂ, ಹ್ಞೂ, ಓಕೆ ಓಕೆ. ಅಂದರೆ ತುಂಬ ದೊಡ್ಡ ಮಟ್ಟದಲ್ಲಿ.
ಸ್ಟೆಪ್ ಸ್ಟೆಪ್ ಇರಲಿ ಅಂತ ಒಂದು.
ಹಾಂ ಹಾಂ ಹಾಂ, ಇಲ್ಲಿಗೂ ಮ್ಯಾಟ್ ಎಲ್ಲ ಹಾಕೋದಿದೆಯಾ?
ಹಾಂ, ಇದೆಲ್ಲ ಮ್ಯಾಟ್ ಹಾಕ್ತೀವಿ.
ಹ್ಞೂ ಹ್ಞೂ ಹಾಂ, ವಸೀಮ್, ಎಷ್ಟು ಖರ್ಚು ಬರ್ತಾ ಇದೆ ಇದ್ರದ್ದು?
ಅಲ್ಲಿ ದೋ ಜನೆ ಬಿ ಚಲೋ ದೋ ಜನೆ.
ಎಷ್ಟು?
ಇದ್ರಾಗ ಏನಿಲ್ಲ ಸರ್, ನಮ್ಮದು ಓನ್ ಯೂಸ್ ಮಾಡ್ತೀವ.
ಹಾಂ ಹಾಂ
ಹಂಗಾಗಿ ನಮ್ಮ ಹಳೆ ಡ್ರೆಸ್ ಇತ್ತು, ನಾವು ವರ್ಷಕ್ಕೆ ಕೆಲಸ ಮಾಡೋರು, ನಮ್ಮ ಬಜೆಟ್ನಾಗೆ ನಾವು ಮಾಡ್ಕೊಳಕತ್ತೀವಿ.
ಹಾಂ ಹಾಂ,
ಏನಾಗುತ್ತೆ
ಓಕೆ. ಅಂದಾಜು ಮೇಲೆ ಎಷ್ಟು ಆಗ್ಬೋದಪ್ಪ?
ಆಗ್ಬೋದು ಒಂದು ಸರ್ 2 ಲಕ್ಷ ಲೆಕ್ಕಕ್ಕೆ ಆಗ್ಬೋದು.
2.5-3 ಲಕ್ಷ ಆಗುತ್ತಪ್ಪ.
ಹಾಂ, ಆಗ್ಬೋದು.
ಆಗುತ್ತೆ ಆಗುತ್ತೆ, ಚೆನ್ನಾಗಿದೆ. ಆಲ್ the best ಅಪ್ಪ, ಚೆನ್ನಾಗಿ ನಡೀತಾ ಇದೆ.
ಹ್ಞೂ, thank you.
Okay, ಆ ಶೆಡ್ಡಿಗೆ ಎಷ್ಟಾಯಿತು ಖರ್ಚು?
ಆ ಶೆಡ್ಡು ಒಂದು 4 ಲಕ್ಷ ಆಗಿತ್ತು ಸರ್ ಅದು.
4 ಲಕ್ಷ.
ಹ್ಞೂ, ಎಲ್ಲ ನಾವೇ ಎಲ್ಲ ವರ್ಕ್ ಫೆಬ್ರಿಕೇಷನ್ ನಮ್ದು ವರ್ಷಾಪು ಜಾಸ್ತಿ, ಹಂಗಾಗಿ ನಾವೇ ವರ್ಕ್ ಮಾಡ್ಕೊತೀವಲ್ಲ, ಹಂಗಾಗಿ ನಾನು ಜಾಸ್ತಿ ಕಾಣಲ್ಲ.
ಹ್ಞೂ ಹ್ಞೂ ಹ್ಞೂ, ಒಳ್ಳೆಯದು, ಚೆನ್ನಾಗಿದೆ.
ಹ್ಞೂ,
ನಾವು ನೋಡಿದ್ರೆ ಈ ಕಡೆ ಭಾಗದಲ್ಲಿ ಈ ಥರ ಫಾರ್ಮ್ ಹೌಸ್ಗಳು ಕಡಿಮೆ, ಬಟ್ ನೀವು ಮಾಡ್ಕೊಳ್ತಾ ಇದ್ರಿ, ತುಂಬ ಚೆನ್ನಾಗಿ ಬೆಳೀಲಿ ಅಂತ ನಾನು ಹಾರೈಸ್ತೀನಿ.
ಹಾಂ ಹಾಂ, Thank you sir.
ನಾನು ಎಲ್ಲರೂ ಹೇಳ್ತಾರೆ ವಸೀಮು, ಏನು ಅಂತ ಹೇಳಿದ್ರೆ ಹಸುಗಳು ಸಾಕಾಣಿಕೆ ಲಾಸು ಆಗುತ್ತೆ, ಇಲ್ಲಿ ಲಾಭನೂ ಆಗುತ್ತೆ. ಮೋಸ್ಟ್ಲಿ ನೀವು ಅದ್ರದ್ದು ಅನುಭವ ಆಗಿದೆ ಅನ್ಕೊಂತೀನಿ.
ಆಯ್ತು.
ಲಾಸು ಲಾಭದ ಬಗ್ಗೆ ಹೆಂಗೆ ಏನು ಹೇಳ್ತೀರಿ?
ಲಾಸ್ ಲಾಭ ಅಂದರೆ ಸರ್ ಓನ್ ಯೂಸು ನಾವು ಇರಲೇಬೇಕು. ಓನರ್ ಅಂತ ಇದ್ದರೆ ಸ್ವಲ್ಪ ನೋಡ್ತಾ ಇರಬೇಕು, ಲೇಬರ್ ಬಗ್ಗೆನೂ ಬಿಡಬಾರ್ದು ಯಾರ್ದು ಇರಲಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ನಾವು ನೋಡ್ತಾ ಇದ್ದರೆ ಆಕಳ ಹೆಂಗೈತಿ ಏನೈತಿ, ಮೇವು ತಿಂತೈತಾ ಇಲ್ಲ ಅಂತ ಅದೊಂದು ಸ್ವಲ್ಪ ವಿಚಾರ ಮಾಡಿ.
ಹ್ಞೂ
ಹಾಲಿನ ಬಗ್ಗೆ ಅಂದರೆ ಏನಾರ ಒಂದು ಸ್ವಲ್ಪ ಅವ್ರಿಗೆ ಲೆಕ್ಕ ಅವ್ರಿಗಾದ್ರೂ, ಅವ್ರ ಲೆಕ್ಕ ಅವ್ರು ಆದ್ರೂ ನಡೀತೈತಿ.
ಹ್ಞೂ ಹ್ಞೂ ಹ್ಞೂ
ನಮಗೇನು ಅದ್ರಾಗ ದುಡಿಮೆ ತಿಂದು ಅದ್ರಾಗ ಏನೂ ಆಗಂಗಿಲ್ಲ. ನಮಗೆ ಒಂದು ಪ್ರಾಣಿ ಬಗ್ಗೆ ಸ್ವಲ್ಪ ಶೋಕಿ, ಅದಕ್ಕೋಸ್ಕರ.
ಹ್ಞೂ ಹ್ಞೂ ಅದೇ ಗೊತ್ತಾಗುತ್ತೆ, ಶೋಕ್ದಾರ ಒಂದು
ಉಳಿತೈತಿ, ಇಲ್ಲ ಅಂತಿಲ್ಲ, ಉಳಿಸ್ಕೋಬೇಕು ನಾವು. ನೋಡಿ ಅದರ ಬಗ್ಗೆ ಅಡ್ಡಾಡಿ ನಾವು ಉಳಿಸ್ಕೋಬೇಕು ಸರ್.
ಒಂದು ಹಾಲಿನ ಉತ್ಪಾದನೆ ಅಂದ್ರೆ ಅಂದಾಜು ಎಷ್ಟು ಲೀಟರ್ ಹಾಲು ನೀವು ಡೈರಿಗೆ ಹಾಕ್ತೀರಿ ಅಥವಾ?
ಬೆಳಗ್ಗೆ ಒಂದು 75-80 ಲೆಕ್ಕ ಆಗುತ್ತೆ.
80 ಲೀಟರ್ ಹಾಲು
ಸಾಯಂಕಾಲ ಅದು ಒಂದು 70, ಅದೇ ಒಂದು 160 ಆಗುತ್ತೆ.
150 ಲೀಟರ್ ಹತ್ರ ಹಾಕ್ತೀರಿ. ಒಂದು ಲೀಟ್ರಿಗೆ ನಾವು 28 29 ಅಂದ್ಕೊಂಡ್ರು ಸರ್ಕಾರದಿಂದ ಗೌರವಧನ ಒಂದು 5 ರೂಪಾಯಿ ಅಂತ ಹೇಳಿದ್ರು.
ಹ್ಞೂ, 5 ರೂಪಾಯಿ ಏನು ಸರ್ ಅದ್ರಾಗ ದುಡ್ಮೆನೂ ಈಗ ಮೊನ್ನೆ 1 ರೂಪಾಯಿ ಕಡಿಮೆ ಮಾಡ್ಯಾರ.
ಹಾಗೆ ಒಂದು ಕಡಿಮೆ ಮಾಡಿದ್ದಾರೆ.
ಏನು ಮಾಡ್ತಾರೆ ರೈತರು ಅಂತೂ ಎದಕ್ಕೂ ಬೇಡ.
ರೈತರ ಕಷ್ಟ ಇದೆ, ನಮಗೆ ಕಡಿಮೆ ಮಾಡಬಾರ್ದಿತ್ತು, ಮತ್ತೆ ಅದು ಸಹಾಯಧನ ಪಾಪ ಕೊಟ್ಟು ಇಸ್ಕೋಬಾರ್ದು ಯಾರು ಕೂಡ.
ಹ್ಞೂ, ಮಾಡಬಾರ್ದು. ಹಾಂ, ಏನಾರ ಇದ್ರೆ ರೈತ್ರಿಗೆ ಸ್ವಲ್ಪ ಏನಾರ ಇದ್ದರೆ ಮುಂದೆ ಓದಿಸ್ಬೇಕು ಜನ.
ಹೌದು ಹೌದು ಹೌದು.
ಮತ್ತೆ 1 ರೂಪಾಯಿ 2 ದಿನ ಆಯ್ತು ಕಡಿಮೆ ಮಾಡಿ, 1 ರೂಪಾಯಿ ಕಡಿಮೆ ಮಾಡಿ.
ಎಲ್ಲ ಫುಡ್ ವೆಚ್ಚ ಇದೆಲ್ಲ ಕಳೆದು ಎಷ್ಟು ಉಳಿಬೋದು
ಸರ್, ನಂದು ಲೆಕ್ಕಕ್ಕೆ ಒಂದು 30 ಆಗುತ್ತೆ.
ಹಾಂ ಹಾಂ, ಹೌದು ಹೌದು.
ಲೇಬರು ನಮ್ದು ಇಬ್ಬರು ಫ್ಯಾಮ್ಲಿ ಇದೆ. ಓನ್ ಯೂಸ್ ಮಾಡಿದರೆ ಆರಾಮ್ನಾಗ 45-50 ಸಾವಿರ ಉಳಿತೈತಿ.
ಓಕೆ, ಎಲ್ಲ ಖರ್ಚು ವೆಚ್ಚ.
ಎಲ್ಲ ಎಲ್ಲ ಅವ್ರದ್ದೇ ಅಂದರೆ ನನಗೊಂದು 20, 25, 30 ಲೆಕ್ಕ ಉಳಿತೈತಿ. ಗೊಬ್ಬರ ಫ್ರೀ ಮತ್ತು ಸಬ್ಸಿಡಿದು ಅದೂ ಬರುತ್ತೆ.
ಹ್ಞೂ ಹೌದು.
ಲಾಸ್ ಅಂತೂ ಏನಿಲ್ಲ, ನಾವು ಮಾಡ್ದಂಗೆ.
ಹಾಂ, ನಾವು ಮಾಡ್ದಂಗೆ ಕಾಳಜಿ ಇರ್ಬೇಕು ವಸೀಮ್ ಅಷ್ಟೇ.
ಹಾಂ
ಆ ಕಾಳಜಿ ಇದ್ದು ನೋಡ್ಕೊಂಡ್ರೆ ಅದು ನಾವು ಹಸು ಸಾಕಿದ್ರೆ ನಾಳೆ ಅದು ನಮಗೆ ಸಾಕ್ತತೆ ಅಂತಾರಲ್ಲ, ಇದೇ ಉದಾಹರಣೆ.
ಹಾಂ, ಅದೇ
ಲಾಭದಲ್ಲಿದ್ದೀರಿ ಅಂತ ನಮ್ಗೆ ಅದು ಖುಷಿನೇ ಆಗ್ಲಿ, ಇನ್ನೂ ಹೆಚ್ಚು ಲಾಭ ಪಡೀರಿ, ಒಳ್ಳೇದು.
ಆಯ್ತು ಸರ್.
ನೀವು ಅದು ವಸೀಮ್ ಅವರೇ, ಇದು ತೋಟ, ಇದು ಅಡಿಕೆ ಕಟ್ಟಿರೋದು ನಿಮ್ದೇನಾ?
ಹ್ಞೂ ಸರ್, ನಮ್ಮದೇ.
ಎಷ್ಟು ಗಿಡಗಳಿದಾವೆ ಈಗ ಅಡಿಕೆ?
ಸರ್, 2000 ಚಿಲ್ಲರೆ ಇದೆ ಸರ್.
2000. ಎಷ್ಟು ಎಕರೆ ಇದೆ ಇದು?
ಇದು 4 ಎಕರೆ ಲೆಕ್ಕಕ್ಕಿದೆ.
4 ಎಕರೆ 2000 ಚಿಲ್ಲರ ಗಿಡಗಳಿದಾವೆ.
ಹ್ಞೂ, ಹಾಕಿದ್ವಿ. ಸ್ವಲ್ಪ ಇಲ್ಲಿ ಮುಂದ್ಗಡೆನೂ ಕುಲ್ಲ ಇದೆಯಲ್ಲ, ಹಂಗೆ ಸ್ವಲ್ಪ ಹೆಚ್ಚು ಕಡಿಮೆ ಇದೆ.
ಹಾಂ ಹಾಂ ಹಾಂ
ಓಪನ್ ಟೇಪ್ ಭಾಳ ಬಿಡ್ಕಂಡೀವಿ ನಾವು.
ಹಾಂ. ಹುಲ್ಲನ್ನು ಬೆಳಿಬೋದು ನೀವು, ಹಸಿರು ಹುಲ್ಲು ಬೆಳಿಬೋದು ಹಾಕೊಂಡು.
ಇದೀವಿ ಸರ್, ಒಳಗೆ ಹಾಕೊಂಡಿದ್ದೀವಿ ಎಲ್ಲ.
ಅಂದಾಗೆ ವಸೀಮ್ ಅವರ ಈ ಒಂದು ಶ್ರಮ ಪರಿಶ್ರಮಕ್ಕೆ, ಒಂದು ಸಾಧನೆ ಹೆಜ್ಜೆಗಳಿಗೆ ನಾವು ನೀವೆಲ್ಲ ಜೊತೆಯಾಗಿರೋಣ ಅಂತ ಹೇಳ್ತಾ ಈ ಕ್ಷಣಕ್ಕೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ, ಆ ಭಗವಂತ ಎಲ್ಲರಿಂದ ಒಳ್ಳೇದನ್ನೇ ಮಾಡಿಸ್ಲಿ. ಧನ್ಯವಾದಗಳು.